Mask man, ಈ ಸೋಕಾಲ್ಡ್ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಉಂಡ ಮನೆಗೆ ದ್ರೋಹ ಬಗೆದಿದ್ದಾನ. ಧರ್ಮಸ್ಥಳದ ಅನ್ನಪೂರ್ಣ ಛತ್ರದಲ್ಲಿ ಊಟ ಮಾಡ್ತಾ ಇದ್ದ ಚಿನ್ನಯ್ಯ ಮನೆಗೂ ಅದೇ ಊಟನ ಪಾರ್ಸಲ್ ತಗೊಂಡು ಹೋಗ್ತಾ ಇದ್ದ. ಇನ್ಫ್ಯಾಕ್ಟ್ ಊಟ ಅನ್ನಬಾರದು, ಅದನ್ನ ಪ್ರಸಾದ ಅದು. ಅಂಥ ವ್ಯಕ್ತಿ ಧರ್ಮಸ್ಥಳದ ವಿರುದ್ಧ ಈ ರೀತಿ ಅಪಪ್ರಚಾರ ಮಾಡಿದ್ದು ಸರಿಯಲ್ಲ ಅಂತ ಅದೇ ಅನ್ನಪೂರ್ಣದಲ್ಲಿ ಊಟ ಬಡಿಸುವ ಕಾರ್ಮಿಕರು ಬೇಸರ ಹೊರಹಾಕಿದ್ದಾರೆ.
ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ ಒಂದೆಡೆ ಈಗ ತನಿಖೆ ಆಗ್ತಾ ಇದೆ. ಜೊತೆಗೆ ಕ್ಷೇತ್ರಕ್ಕೆ ಭಕ್ತರು ಕೂಡ ಅಗಾಧ ರೀತಿಯಲ್ಲಿ ಬರ್ತಾ ಇದ್ದಾರೆ. ವರ್ಕರ್ಸ್ ಇದ್ದ ಅವ್ರ ಜೊತೆ ಮಾತಾಡ್ತೀನಿ ಸರ್. ಈಗ ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ರಿ ತಾವು?
ನಾವು ಒಂದು 30 ವರ್ಷದಿಂದ ಕೆಲಸ ಮಾಡ್ತಿದ್ದೇವೆ ಇಲ್ಲಿ. ಇಲ್ಲಿ ಬಂದ ಭಕ್ತಾದಿಗಳಿಗೆ ಏನ್ ಬೇಕು ಅಂತ ವ್ಯವಸ್ಥೆ ನಾವು ಮಾಡ್ತೇವೆ, ಯಾವುದೇ ತೊಂದರೆ ಇಲ್ಲದೆ. ಯಾಕಂದ್ರೆ ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ನಮ್ಮ ದೇವರದ್ದು ಇಲ್ಲಿಂದ ಏನು ಅವರು ಹರಕೆ ಹೊತ್ಕೊಂಡು ಬರ್ತಿದ್ದಾರೆ, ಅದು ತೀರ್ಬೇಕಂತ ಹೇಳಿ ಬರ್ತಾರೆ. ದೇವ್ರ ದರ್ಶನ ಸಿಗ್ಲಿಲ್ಲ ಅಂದ್ರೂ ಇಲ್ಲಿ ಊಟ ಮಾಡಿದ್ರೆ ನಮಗೆ ಅದೇ ತೃಪ್ತಿ, ಅದೇ ದರ್ಶನ ಅಂತೇಳಿ ಬಂದು ಊಟ ಮಾಡಿ ಹೋಗುವವರು ಇರ್ತಾರೆ. ಹಾಗಾಗಿ ಅವ್ರನ್ನು ನಾವು ಭಕ್ತಾದಿಗಳನ್ನ ಒಂದು ದೇವರ ರೂಪದಲ್ಲಿ ಕಾಣ್ತೇವೆ ಬಂದವ್ರನ್ನ. ಇಷ್ಟು ವರ್ಷದಲ್ಲಿ ಇಲ್ಲಿ ಯಾವುದೇ ಇದು ಬಂದವರಿಗೆ ಯಾವ ಯಾತ್ರಿಕರಿಗೂ ನಾವು ತೊಂದರೆ ಇದಾಗ್ತೇಳಿ ಆಗಿರೋದಿಲ್ಲ. ಹಾಗಾಗಿ ಇಲ್ಲಿ ಬಂದ ಭಕ್ತರಿಗೆ ನಾವು ರಾತ್ರಿ 10 ಗಂಟೆ ಆದ್ರೂ 11 ಗಂಟೆ ಆದ್ರೂ ಅವರಿಗೆ ಲಾಸ್ಟಿಗೆ ಇಬ್ರು ಬಂದ್ರು ಕೂಡ ಅವರಿಗೆ ಪ್ರಸಾದ ಕೊಟ್ಟು ಕಳಿಸುವಂತ ವ್ಯವಸ್ಥೆ ಮಾಡ್ತೇವೆ ನಾವು.
ಬುರುಡೆಗಳು ತೆಗೆಯೋದು, ಗುಂಡಿಯಾಗೆ ಕೆಲಸ, ತನಿಖೆ, ಇದೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ? ಎಲ್ಲ ಸ್ಥಳೀಯವಾಗಿದ್ದಂತವ್ರು ಸುಮಾರು ವರ್ಷದಿಂದ ಏನ್ ಅನ್ಸುತ್ತೆ ಇದು ನೋಡಿದ್ರೆ?
ಅದು ಎಲ್ಲ ಕಾಣದ ಕೈಗಳ ಪಿತೂರಿ. ಕ್ಷೇತ್ರ ಒಂದು ಬೆಳವಣಿಗೆ ನೋಡಿ ಅದಕ್ಕೆ ಬೇಡದಿದ್ದು ಒಂದು ಏನಾದ್ರು ಒಂದು ಕಲ್ಲೆಸೆದು ಅವ್ರನ್ನ ಇದು ಮಾಡ್ಬೇಕು, ಕ್ಷೇತ್ರನ ಹಾಳು ಮಾಡ್ಬೇಕು ಅಂತೇಳಿ ಇಷ್ಟುವರೆಗೆಲ್ಲ ನಡೀತಾ ಇರುವಂತದ್ದು. ಯಾವ ಬುರುಡೆ ಇದನ್ನು ಇಲ್ಲಿ ನಮಗೆ ಗೊತ್ತಿದ್ದಾಗೆ ಯಾವ್ದು ಇಲ್ಲಿ ನಡೆದಿರುವುದಿಲ್ಲ. ಏನು ನಡೆದ್ರು ಅದು ಯಾವ ರೀತಿ ತನಿಖೆ ಇದೆ ಇರ್ತದೆ ಆ ರೀತಿ ನಡ್ಕೊಂಡು ಹೋಗಿರ್ತದೆ. ಆದ್ರೆ ಕ್ಷೇತ್ರದ ಬಗ್ಗೆ ಇದೆಲ್ಲ ಅಪಪ್ರಚಾರ ಅಂತೇಳಿ ನಮ್ಮ ಮನಸ್ಸಲ್ಲಿ ಕಾಣಿಸ್ತದೆ.
ತಾವು ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ರಿ ಸರ್?
ನಾನು 30 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ಕಳೆದ 19 ವರ್ಷ, ಆ ಹಿಂದಿನ 19 ವರ್ಷ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ. ಪ್ರಸ್ತುತ 11 ವರ್ಷದಿಂದ ಈ ಅನ್ನಪೂರ್ಣದ ಮ್ಯಾನೇಜರ್ ಆಗಿ ನಾನು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ.
ಇಲ್ಲಿ ಒಂದಿಷ್ಟು ತಲೆಬುರುಡೆಗಳು ಸಿಗ್ತವೆ, ಹಾಗೆ ಹೀಗೆ ಒಂದಿಷ್ಟು ಚರ್ಚೆಗಳು ನಡೆದವು, ತನಿಖೆ ಕೂಡ ಆರಂಭವಾಯಿತು, ಒಂದಿಷ್ಟು ಜನ ಜೈಲಿಗೂ ಕೂಡ ಹೋಗಿ ಬಂದ್ರು. ಈ ಬಗ್ಗೆ ಏನ್ ಹೇಳ್ತೀರಿ?
ಯಾಕೆಂತ ಹೇಳಿದ್ರೆ ಇದು ಖಂಡಿತವಾಗಿ ಕೂಡ ಬುರುಡೆ ಬಿಟ್ಟದ್ದು ಅಂತಲೇ ನಾವು ಹೇಳಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ನೀವು ನೋಡಿದ ಹಾಗೆ ಗ್ರಾಮ ಪಂಚಾಯತಿನಲ್ಲಿ ಎಲ್ಲೋ ಕೂಡ ದಾಖಲೆ ಇದೆ, ಎಲ್ಲೋ ಕೂಡ ಲೀಗಲಿಯಾಗಿಯೇ ಏನಿದೆ ಇದೆ ಒಂದು. ಎರಡನೇದಾಗಿ ಏನು ಅಂತ ಹೇಳಿದ್ರೆ, ಕ್ಷೇತ್ರಕ್ಕೆ ಬರುವಂತಹ ಭಕ್ತರಲ್ಲಿ ಎಷ್ಟೋ ಜನ ಜೀವನದಲ್ಲಿ ಜಿಗುಪ್ಸೆಗೊಂಡು ಬಂದವರು ಇರ್ತಾರೆ, ಜೀವನ ಸಾಕು ಅನ್ನುವ ರೀತಿಯಲ್ಲಿ ಬರುವವರು ಇರ್ತಾರೆ. ಕೆಲವು ಸಂದರ್ಭದಲ್ಲಿ ಆ ರೀತಿಯಾಗಿ ಅಸಹಜ ಸಾವುಗಳಾದದ್ದು ಕೂಡ ಇದೆ.
ಅದಕ್ಕೆ ನಾವು ಹೇಳುದಂದ್ರೆ ನಮ್ಮ ಅನುಭವ ಪ್ರಕಾರದಲ್ಲಿ ನನ್ನ 35 ವರ್ಷ ಸರ್ವಿಸಲ್ಲಿ ಇಂಥ ಘಟನೆ ಯಾವುದು ಇಲ್ಲಿ ನಡೀಲಿಲ್ಲ.
ಈಗ ಇಲ್ಲಿ ಪ್ರಮುಖವಾಗಿ ವಿಚಾರ ಅಂದ್ರೆ ಜನಕ್ಕೆ ಚೆನ್ನಯ್ಯ ಅನ್ನೋ ಮಾಸ್ಕ್ ಮ್ಯಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತ ಅಷ್ಟೇ ಗೊತ್ತಿತ್ತು. ಇಲ್ಲಿಗೆ ಊಟ ಮಾಡ್ಕೊಂಡು ಮನೆಗೆ ಊಟ ತಗೊಂಡು ಹೋಗ್ತಿದ್ದ, ಇಲ್ಲಿ ಯಾರು ಕೊಟ್ಟು ಕಳಿಸಿದ್ರ ಹಾಗೆ?
ಅದು ಇಲ್ಲೇ ಅವರು ಇದು ಮಾಡುದು, ಇಲ್ಲೇ ಊಟ ಮಾಡ್ತಿದ್ದವ, ಅಷ್ಟೇ ಮಾಡುದವ. ಮತ್ತೆ ಇದು ಅಂದ್ರೆ ಇಲ್ಲಿ ಷಡ್ಯಂತ್ರ ರೂಪಿಸಿ ಇದು ಮಾಡಿದ್ದು, ಸ್ವಾಮಿಯವರ ಹೆಸರು ಹಾಳು ಮಾಡಬೇಕು, ಮತ್ತೆ ಕ್ಷೇತ್ರಕ್ಕೆ ಬರೋ ಜನರನ್ನು ಇದು ಕಂಟ್ರೋಲ್ ಇದು ಮಾಡಬೇಕು, ಇಂಥ ದುಷ್ಟಶಕ್ತಿಗೆಲ್ಲ ಇದು ಮಾಡಿಕೊಂಡು ಈ ತರ ಇದು ಸಂಚಾರ ಮಾಡಿಸಿ ಇಷ್ಟೆಲ್ಲ ಮಾಡಿದ್ದಾನೆ ಅವ.
ಇದಿಷ್ಟು ಜನ ಹೇಳ್ತಿರೋ ಪ್ರಕಾರ ಚಿನ್ನಯ್ಯ ಕೂಡ ಇಲ್ಲೇ ಊಟ ಮಾಡ್ತಾ ಇದ್ದ ಅನ್ನೋ ಮಾತನ್ನ ಇಲ್ಲಿ ಸ್ಥಳೀಯ ಅಡುಗೆ ನೀಡುವಂತ ಏನು ಕಾರ್ಮಿಕರಿದ್ದಾರೆ, ಕೆಲಸಗಾರರಿದ್ದಾರೆ, ಅವ್ರು ಹೇಳಿರುವಂತದ್ದು. ಕ್ಯಾಮರಾ ಪರ್ಸನ್ ಶೇಖರ್ ಕೊಪ್ಪ ಜೊತೆ Maruti BM, Republic Kannada, Dharmasthala.
Dharmasthala ವಿರುದ್ಧ ಷಡ್ಯಂತ್ರ ಮಾಡಿದ ಪ್ರಕರಣ ದೊಡ್ಡ ತಿರುವನ್ನ ಪಡೀತಾ ಇದೆ. ಇನ್ನೊಂದೆಡೆ ಸಿಕ್ಕಾಪಟ್ಟೆ ದೂರುಗಳು ಕೂಡ ಬರುತ್ತೆ. ಮಗದೊಂದೆಡೆ ಧರ್ಮಸ್ಥಳ ವಿರುದ್ಧ ಒಟ್ಟಾಗಿ ಷಡ್ಯಂತ್ರ ಮಾಡಿರೋ ಅನುಮಾನ ಕೂಡ ಇದೆ. ಅದರಿಂದ ಎಲ್ಲ ಪ್ರಕರಣಗಳನ್ನ ಒಟ್ಟಿಗೆ ತನಿಖೆ ನಡೆಸೋದಕ್ಕೆ ನಿರ್ಧರಿಸಲಾಗಿದೆ.
ಬುರುಡೆ ಕೇಸ್ ಬಯಲಿಗೆಳೆಯಲು ಎಸ್ಐಟಿ ಮೆಗಾ ಪ್ಲಾನ್. Republic ಕನ್ನಡದಲ್ಲಿ ಮತ್ತೊಂದು ಬಿಗ್ ಸ್ಟೋರಿ. ಧರ್ಮಸ್ಥಳದ ವಿರುದ್ಧ ಹೂಡಿದ್ದ ಬುರುಡೆ ಬಾಂಬ್ ಕೇಸ್ ಬಹುತೇಕ ಅಂತಿಮ ಘಟ್ಟ ತಲುಪುತ್ತಿದೆ. ಸುಖ ಸುಮ್ಮನೆ ಸುಳ್ಳು ಹೇಳಿದ ಇಡೀ ಗ್ಯಾಂಗ್ ಈಗ ಸಿಕ್ಕಿಬಿದ್ದಿದೆ. ಇದರ ಮಧ್ಯೆ ಆರೋಪಿಗಳನ್ನ ಬೆಂಡೆತ್ತಿ ಬ್ರೇಕ್ ಹಾಕಲು ಎಸ್ಐಟಿ ಮೆಗಾ ಪ್ಲಾನ್ ಮಾಡಿದೆ. ಧರ್ಮಸ್ಥಳ ಅಪಪ್ರಚಾರ ಕೇಸ್ ಬಗ್ಗೆ ಬಂದಿರೋ ಎಲ್ಲಾ ದೂರುಗಳ ಬಗ್ಗೆ ಎಸ್ಐಟಿಯೇ ತನಿಖೆ ಮಾಡಲು ನಿರ್ಧರಿಸಿದೆ. ಇಡೀ ಬುರುಡೆ ಗ್ಯಾಂಗ್ಗೆ ಬೆಂಡೆತ್ತಲಿದೆ ಎಸ್ಐಟಿ. ಸದ್ಯ ಎಲ್ಲಾ ಪ್ರಕರಣಗಳ ತನಿಖೆಯನ್ನ ಎಸ್ಐಟಿ ಪ್ರತ್ಯೇಕವಾಗಿ ನಡೆಸುತ್ತಿದೆ. ಚಿನ್ನಯ್ಯನ case, Mahesh Shetty Thimarodi case, Sameer, Sujatha Bhat, Girish Mattannavar ಕೇಸ್ಗಳನ್ನ ವಿಚಾರಣೆ ಮಾಡ್ತಿದೆ. ಪ್ರತ್ಯೇಕವಾಗಿ ನೋಟಿಸ್ ನೀಡಿ ವಿಚಾರಣೆ ಮಾಡ್ತಿದೆ. ಮುಂದಿನ ಹಂತದಲ್ಲಿ ಎಲ್ಲಾ ಪ್ರಕರಣಗಳನ್ನ ಒಟ್ಟುಗೂಡಿಸಿ ತನಿಖೆ ಮಾಡಲು ನಿರ್ಧರಿಸಲಾಗಿದೆ. ಚಿನ್ನಯ್ಯನಿಗೆ ಧಮಕಿ ಹಾಕಿ ಹೇಳಿಕೆ ದಾಖಲಿಸಿರುವ ಆರೋಪ ಕೇಳಿ ಬಂದಿದ್ದು, ಬುರುಡೆ ಮ್ಯಾನ್ ಚಿನ್ನಯ್ಯನ ಹಿಂದೆ ಕಾಣದ ಕೈಗಳ ಷಡ್ಯಂತ್ರ ಇರೋ ಅನುಮಾನ ಇದೆ. ಸದ್ಯ 2 ಪ್ರಕರಣಗಳನ್ನ ದಾಖಲಿಸಿ ತನಿಖೆ ಮಾಡಲಾಗ್ತಿದೆ. ಒಂದು ನೂರಾರು ಶವ ಹೂತಿಟ್ಟ ಆರೋಪದ ಕೇಸ್, ಇನ್ನೊಂದು ಅನನ್ಯ ಮಿಸ್ಸಿಂಗ್ ಕೇಸ್. ಇದರ ಮಧ್ಯೆ ಗಿರೀಶ್ ಮಟ್ಟಣ್ಣವರ್, ತಿಮರೋಡಿ, ಸಮೀರ್ ವಿಚಾರಣೆ ಮಾಡಲಾಗಿದೆ. ಅನನ್ಯ ಭಟ್ ಕೇಸ್ನಲ್ಲಿ sujatha bhat ವಿಚಾರಣೆ ನಡೆದಿದೆ. ಈಗ ಪ್ರಕರಣಗಳಲ್ಲಿ ಇಂಟರ್ಲಿಂಕ್ ಹಾಗೂ ಷಡ್ಯಂತ್ರ ಇರುವ ಶಂಕೆ ಇದ್ದು, ಷಡ್ಯಂತ್ರ ಪ್ರಕರಣ ಕೂಡ ದಾಖಲಿಸಿ ತನಿಖೆ ನಡೆಸಲು ಎಸ್ಐಟಿ ನಿರ್ಧರಿಸಿದೆ. ಬುರುಡೆ ಗ್ಯಾಂಗ್ಗೆ ಒಂದೇ ಸಲಕ್ಕೆ ಶಾಕ್ ಕೊಡಲು ಎಸ್ಐಟಿ ನಿರ್ಧರಿಸಿದಂತೆ ಕಾಣ್ತಿದ್ದು, ಈ ಪ್ರಕರಣ ಎತ್ತ ಸಾಗುತ್ತೆ ಅಂತ ಕಾದು ನೋಡಬೇಕಿದೆ. ದಿನೇಶ್ ಕಾಶಿಪಟ್ನ, Republic Kannada, ಮಂಗಳೂರು. ಹೂಡಿದ್ದ ಬುರುಡೆ ಬಾಂಬ್ ಕೇಸ್ ಬಹುತೇಕ ಅಂತಿಮ ಘಟ್ಟ ತಲುಪುತ್ತಿದೆ. ಸುಖ ಸುಮ್ಮನೆ ಸುಳ್ಳು ಹೇಳಿದ ಇಡೀ ಗ್ಯಾಂಗ್ ಈಗ ಸಿಕ್ಕಿಬಿದ್ದಿದೆ. ಇದರ ಮಧ್ಯೆ ಆರೋಪಿಗಳನ್ನ ಬೆಂಡೆತ್ತಿ ಬ್ರೇಕ್ ಹಾಕಲು ಎಸ್ಐಟಿ ಮೆಗಾ ಪ್ಲಾನ್ ಮಾಡಿದೆ. ಧರ್ಮಸ್ಥಳ ಅಪಪ್ರಚಾರ ಕೇಸ್ ಬಗ್ಗೆ ಬಂದಿರೋ ಎಲ್ಲಾ ದೂರುಗಳ ಬಗ್ಗೆ ಎಸ್ಐಟಿಯೇ ತನಿಖೆ ಮಾಡಲು ನಿರ್ಧರಿಸಿದೆ.
ಇಡೀ ಬುರುಡೆ ಗ್ಯಾಂಗ್ಗೆ ಬೆಂಡೆತ್ತಲಿದೆ ಎಸ್ಐಟಿ. ಸದ್ಯ ಎಲ್ಲಾ ಪ್ರಕರಣಗಳ ತನಿಖೆಯನ್ನ ಎಸ್ಐಟಿ ಪ್ರತ್ಯೇಕವಾಗಿ ನಡೆಸುತ್ತಿದೆ. ಚಿನ್ನಯ್ಯನ case, Mahesh Shetty Thimarodi case, Sameer, Sujatha Bhat, Girish Mattannavar ಕೇಸ್ಗಳನ್ನ ವಿಚಾರಣೆ ಮಾಡ್ತಿದೆ. ಪ್ರತ್ಯೇಕವಾಗಿ ನೋಟಿಸ್ ನೀಡಿ ವಿಚಾರಣೆ ಮಾಡ್ತಿದೆ. ಮುಂದಿನ ಹಂತದಲ್ಲಿ ಎಲ್ಲಾ ಪ್ರಕರಣಗಳನ್ನ ಒಟ್ಟುಗೂಡಿಸಿ ತನಿಖೆ ಮಾಡಲು ನಿರ್ಧರಿಸಲಾಗಿದೆ. ಚಿನ್ನಯ್ಯನಿಗೆ ಧಮಕಿ ಹಾಕಿ ಹೇಳಿಕೆ ದಾಖಲಿಸಿರುವ ಆರೋಪ ಕೇಳಿ ಬಂದಿದ್ದು, ಬುರುಡೆ ಮ್ಯಾನ್ ಚಿನ್ನಯ್ಯನ ಹಿಂದೆ ಕಾಣದ ಕೈಗಳ ಷಡ್ಯಂತ್ರ ಇರೋ ಅನುಮಾನ ಇದೆ. ಸದ್ಯ 2 ಪ್ರಕರಣಗಳನ್ನ ದಾಖಲಿಸಿ ತನಿಖೆ ಮಾಡಲಾಗ್ತಿದೆ. ಒಂದು ನೂರಾರು ಶವ ಹೂತಿಟ್ಟ ಆರೋಪದ ಕೇಸ್, ಇನ್ನೊಂದು ಅನನ್ಯ ಮಿಸ್ಸಿಂಗ್ ಕೇಸ್. ಇದರ ಮಧ್ಯೆ ಗಿರೀಶ್ ಮಟ್ಟಣ್ಣವರ್, ತಿಮರೋಡಿ, ಸಮೀರ್ ವಿಚಾರಣೆ ಮಾಡಲಾಗಿದೆ. ಅನನ್ಯ ಭಟ್ ಕೇಸ್ನಲ್ಲಿ sujatha bhat ವಿಚಾರಣೆ ನಡೆದಿದೆ. ಈಗ ಪ್ರಕರಣಗಳಲ್ಲಿ ಇಂಟರ್ಲಿಂಕ್ ಹಾಗೂ ಷಡ್ಯಂತ್ರ ಇರುವ ಶಂಕೆ ಇದ್ದು, ಷಡ್ಯಂತ್ರ ಪ್ರಕರಣ ಕೂಡ ದಾಖಲಿಸಿ ತನಿಖೆ ನಡೆಸಲು ಎಸ್ಐಟಿ ನಿರ್ಧರಿಸಿದೆ. ಬುರುಡೆ ಗ್ಯಾಂಗ್ಗೆ ಒಂದೇ ಸಲಕ್ಕೆ ಶಾಕ್ ಕೊಡಲು ಎಸ್ಐಟಿ ನಿರ್ಧರಿಸಿದಂತೆ ಕಾಣ್ತಿದ್ದು, ಈ ಪ್ರಕರಣ ಎತ್ತ ಸಾಗುತ್ತೆ ಅಂತ ಕಾದು ನೋಡಬೇಕಿದೆ. ದಿನೇಶ್ ಕಾಶಿಪಟ್ನ, Republic Kannada, ಮಂಗಳೂರು.